ಸರ್, ಈಗ ಅಂಬೇಡ್ಕರ್ ಅಂತ ಬಂದಾಗ ಈಗ ಹಿಂದೆ ಒಂದು ಕಾಲದಲ್ಲಿ ಅಂಬೇಡ್ಕರ್ ಬಗ್ಗೆ ಒಳಗೆ ಹೊರಗೆ ಎರಡೂ ಕಡೆ ದ್ವೇಷವನ್ನು ತೋರ್ತಾ ಇದ್ದಂಥವ್ರು ಈಗ ಕಳೆದ ಕೆಲವು ವರ್ಷಗಳಲ್ಲಿ ಅಂಬೇಡ್ಕರ್ನ ತುಂಬ ಹೊಗಳುವಂಥದ್ದು ಅಥವಾ ಅಂಬೇಡ್ಕರ್ ಬಗ್ಗೆ ಪುಸ್ತಕಗಳನ್ನು ಬರೆಯುವಂಥದ್ದು, ನಾಟಕಗಳನ್ನು ಮಾಡಿಸುವಂಥದ್ದು ಈ ಥರದ್ದೆಲ್ಲ ನಡೀತಾ ಇದೆ. ಈಗ ಮೊನ್ನೆ ಇದೆ ಕೂಡ ಮೈಸೂರಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು, ಚಕ್ರವರ್ತಿ ಸೂಲಿಬೆಲೆ ಎಲ್ಲ ಸೇರಿ ಒಂದು ಕಾರ್ಯಕ್ರಮ. ಅವರು ಕೆಲವು ವಿಷಯಗಳನ್ನು ಮತ್ತೆ ಪದೇ ಪದೇ ಹೇಳ್ತಾರೆ. ಅಂದರೆ ಅಂಬೇಡ್ಕರ್ ಅಂದರೆ ಇದೇ ಅನ್ನುವ ರೀತಿ ಒಂದು ಕಲ್ಪನೆಯನ್ನು ಬಿತ್ತುತ್ತಾ ಇದ್ದಾರೆ. ಅದು ಏನಂತ ಹೇಳಿದ್ರೆ, ಅಂಬೇಡ್ಕರ್ ಅವರು ಮುಸ್ಲಿಂ ವಿರೋಧಿ ಆಗಿದ್ರು, ಅಂಬೇಡ್ಕರ್ ಅವರು ಗಾಂಧಿ ವಿರೋಧಿ ಆಗಿದ್ರು, ಅಂಬೇಡ್ಕರ್ ಅವರು ಕಾಂಗ್ರೆಸ್ ವಿರೋಧಿ ಆಗಿದ್ರು. ಈ ಒಂದು ವಿದ್ಯಮಾನದ ಬಗ್ಗೆ, ಇತ್ತೀಚೆಗಿನ ಈ ವಿದ್ಯಮಾನದ ಬಗ್ಗೆ, ಅಂದರೆ ಅಂಬೇಡ್ಕರನ್ನ ಪ್ರೈಸ್ ಮಾಡೋದ್ರ ಬಗ್ಗೆ, ಇದು ಅಂಬೇಡ್ಕರ್ಗೆ ನ್ಯಾಯವನ್ನು ಸಲ್ಲಿಸುತ್ತಾ ಅಥವಾ ಅಂಬೇಡ್ಕರ್ ವಿಚಾರಗಳನ್ನು ಅವರು ಸರಿಯಾಗಿ ಹೇಳ್ತಾ ಇದ್ದಾರೆ ಅನ್ಸುತ್ತಾ?
ಇಲ್ಲ, ನಾವು ಗಮನಿಸ್ತಾ ಇದ್ದದ್ದು ಪ್ರಮುಖವಾಗಿ Ambedkar stands for what? Ambedkar ತಮ್ಮ ಜೀವನದಲ್ಲಿ ಬಾಲ್ಯಾವಸ್ಥೆಯಲ್ಲಿ ವಿದ್ಯಾರ್ಥಿಯಾಗಿದ್ದಾಗ, ಹೊರಗಡೆ ಓದಕ್ಕೆ ಹೋದಾಗ, ಒಳಗಡೆ ಬಂದಾಗ ಅವರ ಸಂಘರ್ಷ ಏನಾಗಿತ್ತು? ಅಸಮಾನತೆ ವಿರುದ್ಧ ಸಂಘರ್ಷ ಅವ್ರದ್ದು, ಜಾತಿ ವ್ಯವಸ್ಥೆ ವಿರುದ್ಧ ಸಂಘರ್ಷ ಅವ್ರದ್ದು, ಶೋಷಣೆ ವಿರುದ್ಧ ಸಂಘರ್ಷ ಅವ್ರದ್ದು, ಹೌದಲ್ಲ?
ಜಾತಿ ವ್ಯವಸ್ಥೆ.
ಪ್ರಜಾಪ್ರಭುತ್ವದ ಪರವಾಗಿ ಮತ್ತು ಫ್ಯೂಡಲಿಸಮ್, ಡಿಕ್ಟೇಟರ್ಶಿಪ್ ಅಗೇನ್ಸ್ಟ್ ಆಗಿರ್ತಕ್ಕಂಥದ್ದು ವಿಷನ್ ಅವ್ರದ್ದು. ಇವರೆಲ್ಲರೂ ಕೂಡ ಯಾವ ವಿಚಾರಧಾರೆಗೆ ಇವರು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೋ, ಈಗ ಸದ್ಯ ಸೂಲಿಬೆಲೆ ಆಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಯಾವ ವಿಚಾರಧಾರೆಗೆ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ? ಶೋಷಣೆ ರಹಿತ, ಪ್ರಗತಿಪರ, ಸಮಾನತೆಯ, ಭಾತೃತ್ವದ ವಿಚಾರಧಾರೆ ಪ್ರತಿನಿಧಿತ್ವ ಮಾಡ್ತಾ ಇದ್ದಾರೆ. ಮತ್ತೆ ಮತ್ತೆ ಅದೇ ಗೋಳವಳ್ಕರ್ ವಿಚಾರಧಾರೆ, ಹೌದಲ್ಲ? ಹೆಡ್ಗೆವಾರ್ ವಿಚಾರಧಾರೆ. ಮತ್ತೆ ಸನಾತನ ಹಿಂದೂ ಅಂದರೆ it is a way of life. ನಾವು ಹಿಂದೂ ಅಂದ ಕೂಡಲೇ ಎಲ್ಲರೂ ಹಿಂದೂ ವಿರೋಧಿ ಅಂತ ಅನ್ಕೋತಾರೆ. ನಾನು ಕೂಡ ಹಿಂದೂನೇ. ಆದರೆ ಅಂಬೇಡ್ಕರ್ ಪ್ರತಿನಿಧಿತ್ವ ಮಾಡಿರ್ತಕ್ಕಂಥ, ಅವ್ರ ಜೀವಮಾನದಲ್ಲಿ ಯಾವ ವಿಷಯಗಳಿಗೆ ವಿರೋಧ ಮಾಡಿದರು ಆ ವಿಷಯಗಳನ್ನು ಪೋಷಿಸ್ತಾ ಬಂದಿರತಕ್ಕಂಥ ಸಂಸ್ಥೆಗಳು, ಯಾವ ವಿಷಯಗಳನ್ನು ಅಂಬೇಡ್ಕರ್ ವಿರೋಧ ಮಾಡಿದರು ಅವಕ್ಕೆಲ್ಲ ಪೋಷಣೆ ಕೊಡ್ತಕ್ಕಂಥ ಸಂಸ್ಥೆಗಳು ಮತ್ತು ವ್ಯಕ್ತಿಗಳು ಇವತ್ತು ಅಂಬೇಡ್ಕರ್ ಅವರಿಗೆ ಗ್ಲೋರಿಫೈ ಮಾಡ್ತಾ ಇದ್ದಾರೆ. ವಿಪರ್ಯಾಸ ಇದೆ. ರಾಜಕಾರಣ, ಮತ ಬ್ಯಾಂಕ್ ಅವ್ರು ಓಲೈಕೆ ರಾಜಕಾರಣ ಅಂತ ಹೇಳ್ತಾರೆ ಅವರು. ಬಟ್ ಇದು ಓಲೈಕೆ ರಾಜಕಾರಣಕ್ಕಿಂತ ಹೀನಾಯವಾದದ್ದು. ಒಬ್ಬ ವ್ಯಕ್ತಿಯ ವಿಚಾರಧಾರೆಯನ್ನ ವಿರೋಧ ಮಾಡ್ತಾ ಮಾಡ್ತಾ ಫೋಟೋಗೆ ಪ್ರೀತಿ ಮಾಡ್ತಕ್ಕಂಥದ್ದು, ವ್ಯಕ್ತಿತ್ವಕ್ಕೆ ಪ್ರೀತಿ ಮಾಡ್ತಕ್ಕಂಥದ್ದು. ಆಮೇಲೆ ಮುಸಲ್ಮಾನ ವಿರೋಧಿ ಹೆಂಗೆ ಆಗ್ತಾರೆ ಅಂಬೇಡ್ಕರ್ ಹೇಳಿ? ಥಾಟ್ಸ್ ಆನ್ ಪಾಕಿಸ್ತಾನ ಅಂತ ಒಂದ್ಸಲ ಅವರು ಅದರಲ್ಲಿ ಏನಿದೆ, ಕಾಶ್ಮೀರದ ವಿಷಯದಲ್ಲಿ ಭಿನ್ನಾಭಿಪ್ರಾಯ ಇತ್ತು ನೆಹರು ಅವ್ರ ಜೊತೆಗೆ ಕಾಶ್ಮೀರದ ವಿಷಯದಲ್ಲಿ.
ಅದನ್ನೇ ಅವ್ರು ಹೇಳ್ತಾರೆ.
ಆದರೆ ಭಾರತದ ನೆಲದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ I am Indian first and Indian last. ಭಾರತದ ಭೂಮಿ ಮೇಲೆ ಇರ್ತಕ್ಕಂಥವ್ರು ಎಲ್ಲರೂ ಭಾರತೀಯರು, ಮೊದಲನೇದಾಗಿ ಭಾರತೀಯರು, ಕೊನೆಯದಾಗಿ ಕೂಡ ಭಾರತೀಯರು. ಇಲ್ಲಿ ಮುಸಲ್ಮಾನರು ಹಿಂದೂ ಅನ್ನೋ ಶಬ್ದ ಬಂದಿರಲಿಲ್ಲ. ಕಾಶ್ಮೀರ ವಿಷಯದಲ್ಲಿ ಭಿನ್ನಾಭಿಪ್ರಾಯ ಇದ್ದ ಮಾತ್ರಕ್ಕೆ ಮುಸಲ್ಮಾನರಿಗೆ ವಿರೋಧ ಮಾಡ್ತಾ ಇದ್ರು ಅಂಬೇಡ್ಕರ್ ಅನ್ನೋದು ತಪ್ಪು. ಅವರು ಇದನ್ನು ಹಾಫ್ ನಾಲೆಜ್ ಇರ್ತಕ್ಕಂಥವ್ರು, ಓದ್ಲಾರ್ದವರು ಹೇಳ್ತಕ್ಕಂಥ ಮಾತು. ಇನ್ನೊಂದು ನಾವು ಗಮನಿಸಿದ್ವಿ, ಇವತ್ತು ನಾಳೆ ಬೆಳಗ್ಗೆ ಎದ್ದು ನಾವು ಹೆಂಗೆ ನಂದಿನಿ ಹಾಲು ಪುಡಿ ತಂದು, ರೆಡಿಮೇಡ್ ಹಾಲು ಪುಡಿ ತಂದು ಚಹಾ ಮಾಡಿ ಕುಡಿತೀವಲ್ಲ, ಹಾಗೆ ರೆಡಿಮೇಡ್ ವಿಚಾರಧಾರೆ ಒಪ್ತಕ್ಕಂಥ ಒಂದು ವರ್ಗ ಇದೆ. ಬೆಳಗ್ಗೆ ಎದ್ದು ಮಾಧ್ಯಮಗಳಲ್ಲಿ, ಕೆಲವು ಮಾಧ್ಯಮಗಳು, ಎಲ್ಲ ಅಂತಲ್ಲ, ಕೆಲವು ಮಾಧ್ಯಮಗಳು ಅವು ಏನು ಒಪಿನಿಯನ್ ಹೇಳ್ತಾರೆ ಅದೇ ಒಪಿನಿಯನ್ ಸಾಯಂಕಾಲ ಮಲ್ಕೊಳ್ಳೋಳಗೆ ಇವ್ರು ಹೇಳ್ತಾ ಇರ್ತಾರೆ. ಅದರ ಸತ್ಯಾಸತ್ಯತೆ ಏನು ಅಂತ ನೋಡ್ಲಿಕ್ಕೆ ಹೋಗೋದಿಲ್ಲ. ಆ ರೀತಿ ಇವರು ಕಡಿಮೆ ಓದ್ಕೊಂಡವರು, ಅರ್ಧ ತಿಳ್ಕೊಂಡವರು ಆ ರೀತಿ ಹೇಳ್ತಾರೆ. ಅಂಬೇಡ್ಕರ್ ಅವರು ಯಾವುದೇ ಧರ್ಮದ ವಿರೋಧನೂ ಇರಲಿಲ್ಲ, ಯಾವುದೇ ಧರ್ಮದ ಪರನೂ ಇರಲಿಲ್ಲ. ಅವರು ಭಾರತದ ಪ್ರಜೆಗಳೆಲ್ಲ ಲಿಬರ್ಟಿ, ಇಕ್ವಾಲಿಟಿ ಆ್ಯಂಡ್ ಫ್ರ್ಯಾಟರ್ನಿಟಿ ಮೂರು ತತ್ವ ನಮಗೆ ಕೊಟ್ಟು ಹೋಗಿದ್ರು, ಲಿಬರ್ಟಿ, ಇಕ್ವಾಲಿಟಿ ಮತ್ತು ಫ್ರ್ಯಾಟರ್ನಿಟಿ. ಹಾಗಾಗಿ ಅವ್ರು ಹೇಳಿರ್ತಕ್ಕಂಥ ಸತ್ಯ ಸತ್ಯ ಅಲ್ಲ. ಕಾಶ್ಮೀರ ವಿಷಯದಲ್ಲಿ ಭಿನ್ನಾಭಿಪ್ರಾಯ ಇತ್ತೇ ವಿನ ಮುಸಲ್ಮಾನ್ ವಿಷಯದಲ್ಲಿ ಅಲ್ಲ.
ಸರ್, ಈಗ ಅಂಬೇಡ್ಕರ್ ಅವರು ಗಾಂಧೀಜಿಯವರ ವಿಷಯದಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳನ್ನು ಹೊಂದಿದ್ರು, ಎಲ್ಲರಿಗೂ ಗೊತ್ತಿರೋಂಥದ್ದು ವಿಷಯ, ಅವರು ಬಹಿರಂಗವಾಗಿ ಬರೆದಿದ್ರು. ಅದು ಸಂಬಂಧಪಟ್ಟಂಗೆ ಒಂದು ಕಡೆ ಯಾವ ಶಕ್ತಿಗಳು ಅಂಬೇಡ್ಕರನ್ನ ವಿರೋಧಿಸಿದ್ವೋ ಅಥವಾ ಇವತ್ತು ಆ ಚಿಂತನೆಗಳ ವಿರುದ್ಧ ಇದಾವೋ ನೀವೇ ಹೇಳಿದಾಗೆ, ಅದೇ ಶಕ್ತಿಗಳು ಗಾಂಧೀಜಿಯವರ ಹತ್ಯೆಯನ್ನು ಕೂಡ ಮಾಡಿದರು. ಹೀಗಿರುವಾಗ ನಾವು ಇವತ್ತು ಗಾಂಧಿ ಮತ್ತೆ ಅಂಬೇಡ್ಕರ್ ಚಿಂತನೆಗಳ ನಡುವೆ ಏನಾದರೂ ಸಮನ್ವಯ ಸಾಧಿಸೋದಕ್ಕೆ ಸಾಧ್ಯವಾ ಸಾಧುವ?
ಬಹಳಷ್ಟು ವಿಷಯಗಳಲ್ಲಿ ಮಹಾತ್ಮ ಗಾಂಧಿಯವರ ವಿಚಾರ ಮತ್ತು ಅಂಬೇಡ್ಕರ್ ವಿಚಾರತೆಯಲ್ಲಿ ಸಾಮ್ಯತೆ ಇದೆ ಬಹಳಷ್ಟು ವಿಚಾರಗಳಲ್ಲಿ. ಆದರೆ ಅಸ್ಪೃಶ್ಯತೆ ವಿಷಯ ಬಂದಾಗ ಮತ್ತು ಜಾತಿ ನಿರ್ಮೂಲನೆ ವಿಷಯ ಬಂದಾಗ ಅಲ್ಲಿ ನಮಗೆ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಕಾಣ್ತವೆ. ಮತ್ತು ಕೆಲವೊಂದು ರಾಜಕೀಯ ನಿರ್ಣಯಗಳು ಆಗುವಾಗ ಕೂಡ ಅವರಲ್ಲಿ ಭಿನ್ನಾಭಿಪ್ರಾಯ ಇತ್ತು. ಆದರೆ ಇಬ್ಬರಿಗೂ ಕೂಡ ಒಬ್ರಿಗೊಬ್ಬರಿಗೆ ಅಪಾರ ಗೌರವ ಇತ್ತು. ವೈಚಾರಿಕ ಭಿನ್ನತೆ ಇತ್ತು, ಆದರೆ ಅಪಾರ ಗೌರವ ಇತ್ತು. ಅವತ್ತಿನ ಭಾರತದಲ್ಲಿ ಮಹಾತ್ಮ ಗಾಂಧಿಯವರಿಂದ ಅನೇಕರಿಗೆ ನಿರೀಕ್ಷೆಗಳು ಭಾಳ ಇದ್ದವು, ಅನೇಕ ನಾಯಕರಿಗೆ ಮತ್ತು ಅನೇಕ ವರ್ಗದ ಜನರಿಗೂ ಕೂಡ. ಅಂಬೇಡ್ಕರ್ ಅವರಿಗೂ ಕೂಡ ನಿರೀಕ್ಷೆ ಇತ್ತು ಗಾಂಧಿಯವರಿಂದ, ಕ್ರಾಂತಿಕಾರಿ ಸ್ಟೆಪ್ ತಗೊಳ್ತಾರೆ ಅನ್ನೋ ನಿರೀಕ್ಷೆಗಳಿದ್ವು. ಅವರು ಕ್ರಾಂತಿ, evolutionary change and revolutionary change. Gandhi wanted evolutionary change, slow change. Ambedkar wanted revolutionary change. ಅದು ಬಿಟ್ಟರೆ ಪ್ರಮುಖ ಭಿನ್ನಾಭಿಪ್ರಾಯ ಏನಿರಲಿಲ್ಲ. ಹಾಗಾಗಿ ನನಗೆ ಅವರಿಬ್ಬರ ಅನೇಕ ವಿಚಾರಗಳಲ್ಲಿ ಸಾಮ್ಯತೆ ಇದೆ, ಅನೇಕ ವಿಚಾರಗಳಲ್ಲಿ ಭಿನ್ನಾಭಿಪ್ರಾಯ ಇದೆ. ಆದರೆ ಇಬ್ಬರೂ ಕೂಡ ಅತ್ಯಂತ ದೇಶಭಕ್ತರು, ಭವಿಷ್ಯದ ಭಾರತ ಹೆಂಗಿರ್ಬೇಕಂತ ಚಿಂತನೆಗಳನ್ನು ಒಂದಾಗಿ ಮಾಡ್ತಕ್ಕಂಥವ್ರು. ಮತ್ತು ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಚೇರ್ಮನ್ ಮಾಡಲಿಕ್ಕೆ ಸಜೆಸ್ಟ್ ಮಾಡಿದವ್ರು ಯಾರು? ಮಹಾತ್ಮ ಗಾಂಧಿಯವರು ಮೊದಲು first Mahatma Gandhi referred his name. ಯಾರೋ ಜರ್ಮನ್ ಸರ್ ಜೆನ್ನಿಂಗ್ಸ್ ಅನ್ನೋರು ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆದರೆ ಚೆನ್ನಾಗಿ ಅಂತ ಯಾರೋ ಅಭಿಪ್ರಾಯ ವ್ಯಕ್ತಪಡಿಸಿದಾಗ, no need to go to outside countries, ಹೌದಲ್ಲ, ನಮ್ಮಲ್ಲೇ ಅವ್ರಿಗಿಂತ ಪಾಂಡಿತ್ಯ ಉಳ್ಳವರು ಇದ್ದಾರೆ ಅಂತ ಫಸ್ಟ್ ಹೇಳಿದವರು ಮಹಾತ್ಮ ಗಾಂಧಿನೇ. ಈಗ ಅಂಬೇಡ್ಕರ್ ಅವ್ರ ಬಗ್ಗೆ ಅಷ್ಟು ತಾತ್ಸಾರ ಭಾವನೆ, ವೈರತ್ವ ಭಾವನೆ ಇತ್ತಂದ್ರೆ ಭವಿಷ್ಯದ ಭಾರತ ನಿರ್ಮಾಣ ಮಾಡ್ತಕ್ಕಂಥ ಸಂವಿಧಾನ ಬರೀತಕ್ಕಂಥವ್ರು ಅಂಬೇಡ್ಕರ್ ಅವರು ಅಂತ ಅವ್ರ ಬಾಯಲ್ಲಿ ಬರ್ತಿತ್ತ? ಅವ್ರು ಹೇಳಿದ್ದು ಫಸ್ಟು, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಸತ್ಯ. ಅದಕ್ಕೆ ಅನೇಕ ವಿಚಾರಗಳಲ್ಲಿ ಭಿನ್ನತೆ ಇದ್ರೂ ಕೂಡ ಡಾಕ್ಟರ್ ಅಂಬೇಡ್ಕರ್ ಅವರು ಈ ಭವಿಷ್ಯದ ಭಾರತ ನಿರ್ಮಾಣಕ್ಕೆ ಒಳ್ಳೆ ಸಂವಿಧಾನ ಕೊಡಬಲ್ಲರು ಅನ್ನೋದು ಕೂಡ ಅಷ್ಟೇ ವಿಶ್ವಾಸ ಇತ್ತು. ಹಾಗಾಗಿ ಇವರು ಪಿಕ್ ಅಂಡ್ ಚೂಸ್ ಮಾಡ್ತಾರೆ, ಆಯ್ತಾರೆ.
ಈ ಸಂದರ್ಭದಲ್ಲಿ ಇನ್ನೊಂದು ವಾದ ಇದೆ ಸರ್. ಈಗ ಯಾಕೆ ಅಂಬೇಡ್ಕರನ್ನ ಗಾಂಧಿ ಮತ್ತೆ ಕಾಂಗ್ರೆಸ್ ಆ ಸಂದರ್ಭದಲ್ಲಿ ಒಪ್ಕೊಂಡ್ರು ಅಥವಾ ಕರ್ಕೊಂಡ್ರು ಅಂತ ಹೇಳಿದ್ರೆ, ಅದಕ್ಕೆ ಬ್ರಿಟಿಷರ ಒತ್ತಡ ಇತ್ತು, ಬ್ರಿಟಿಷರ ಒತ್ತಡದಿಂದ ಇದನ್ನ ಮಾಡಿದ್ರು ಅನ್ನೋ ಒಂದು ಅಭಿಪ್ರಾಯ ಕೂಡ ಹಿಂದೆ ಅಂದ್ರೆ ಈ ಚರ್ಚೆಗೆ ಬರ್ತಾ ಇರುತ್ತೆ. ಹಾಗಾಗಿ ಅನಿವಾರ್ಯವಾಗಿ ಗಾಂಧೀಜಿ ಅವರು ಇದು ಮಾಡಿದ್ರು ಹೊರತು ಅದು ಅವರು ಅವರಾಗಿ ಇಷ್ಟಪಟ್ಟು ಅಲ್ಲ ಅನ್ನೋ ಒಂದು ಅಭಿಪ್ರಾಯ ಇದೆ.
ಇದು ಯಾಕೆ ಹೇಳ್ತಾರೆ, ಇದ್ರ ಸಂಚಿ ಏನು ಗೊತ್ತಾ? ಅಂಬೇಡ್ಕರ್ ಅವರು ಪ್ರೊಜೆಕ್ಟೆಡ್ ಬೈ ಬ್ರಿಟಿಷರು. ನೋಡ್ರಿ, ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಹೆಂಗಾಗತ್ತಿದು, ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಹೆಂಗೆ ಒಂದರ್ಥದಲ್ಲಿ ಇವರು ಮಾಡಲಿಲ್ಲ, ಮನಸ್ಸಪೂರ್ವಕ ಇವರು ಮಾಡಲಿಲ್ಲ ಅನ್ನೋದು ಒಂದು ಅಭಿಪ್ರಾಯ ಮೂಡ್ತದೆ. ಎರಡನೇ ಅಭಿಪ್ರಾಯ ಏನು ಮೂಡ್ತದೆ, ಸೆಕೆಂಡ್ ಒಪಿನಿಯನ್ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಅಂಬೇಡ್ಕರ್ ಅವರು ಎಲಿಜಿಬಲ್ ಇದಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಬ್ರಿಟಿಷರವರಿಗೆ ಒತ್ತಾಯ ಮಾಡಿದ್ರು ಅಂತ.
ಅಂಬೇಡ್ಕರ್
ಇದೆರಡೂ ಅಪಾಯಕಾರಿ, ದೇಶದ ಮುಂದಿನ ಜನರೇಷನ್ಗೆ ಎರಡೂ ಅಪಾಯಕಾರಿ, ಎರಡೂ ಸತ್ಯ ಅಲ್ಲ, ಎರಡೂ ಸತ್ಯ ಅಲ್ಲ. ಡಾಕ್ಟರ್ ಅಂಬೇಡ್ಕರ್ ಅವರು ರೌಂಡ್ ಟೇಬಲ್ ಕಾನ್ಫರೆನ್ಸ್ನಲ್ಲಿ ಮಂಡಿಸಿರ್ತಕ್ಕಂಥ ವಿಚಾರಗಳು ಅನೇಕ ಜನರಿಗೆ ಮೊದಲನೇ ಸಲ ಗೊತ್ತಾಗಿತ್ತು. ಅವರು ಪ್ರತಿಪಾದನೆ ಮಾಡ್ತಕ್ಕಂಥ ರೀತಿ, ಶೈಲಿ, ಲ್ಯಾಂಗ್ವೇಜ್ ಅದು ಎಲ್ಲರಿಗೂ ಫಸ್ಟ್ ಟೈಮ್ ಗೊತ್ತಾಗಿತ್ತು ವರ್ಲ್ಡಲ್ಲೇ. ಆ ಪ್ರಭಾವ ಅನೇಕರ ಮೇಲಿತ್ತು. ಭಾರತೀಯ ನಾಯಕರು ಕೂಡ ಆ ಪ್ರಭಾವದಲ್ಲೇ ಇದ್ರು, ಸ್ವತಃ ಗಾಂಧಿನೂ ಕೂಡ ಆ ಪ್ರಭಾವದಲ್ಲೇ ಇದ್ರು.
ಗಾಂಧಿ ಸ್ವತಃ ಗಾಂಧೀಜಿಯವರು ಕೂಡ.
ಅದಕ್ಕೆ ಡಾಕ್ಟರ್ ಅಂಬೇಡ್ಕರ್ ಅವರ ಪಾಂಡಿತ್ಯಕ್ಕೆ ಸಿಕ್ಕಿರ್ತಕ್ಕಂಥ ಅವಕಾಶ ಅದು, ಯಾವ ಬ್ರಿಟಿಷರು ಇನ್ನೊಬ್ರು ಸಜೆಸ್ಟ್ ಮಾಡಿರ್ತಕ್ಕಂಥದ್ದಲ್ಲ. ಈವನ್ ಮಹಾತ್ಮ ಗಾಂಧಿಯವರ ಬಾಯಿಂದ ಬರಬೇಕಾದ್ರೆ ಆ ಪಾಂಡಿತ್ಯ ನೋಡಿ ಬಂದಿತ್ತೇ ವಿನ ಇನ್ಯಾವುದೂ ಅಲ್ಲ. ಹಾಗಾಗಿ ಇವರೆಲ್ಲ ಸುಳ್ಳು ಸೃಷ್ಟಿ ಮಾಡ್ತಾ ಇರ್ತಾರೆ.